ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ. ಶ್ರೋತೃಗಳಿಗೆ ಗರುಡ ಪುರಾಣ ಸಾರೋದ್ಧಾರ ಅಥವಾ ಗರುಡ ಪುರಾಣದಲ್ಲಿ ಬರುವ ಪ್ರೇತಕಾಂಡದಲ್ಲಿ ಪಾಪಗಳಿಂದಾಗುವ ಶರೀರ ಜಾತಿ ಮತ್ತು ಚಿಹ್ನೆ ನಿರೂಪಣೆ ಎಂಬ 5ನೆಯ ಅಧ್ಯಾಯಕ್ಕೆ ಸ್ವಾಗತ. ಇಲ್ಲಿ ಗರುಡನು ವಿಷ್ಣುವನ್ನು ವಿಶಿಷ್ಟ ವಿಷಯಗಳ ಕುರಿತಾಗಿ ಕೇಳುತ್ತಿರುವನು. ಯಾವ ಯಾವ ಪಾಪದಿಂದ ಯಾವ ಯಾವ ಚಿಹ್ನೆ ಉಂಟಾಗುತ್ತದೆ ಮತ್ತು ಯಾವ ಯಾವ ಜನ್ಮವನ್ನು ಹೊಂದುವನು ಹೇಳಬೇಕೆಂದು ಗರುಡನು ಕೇಳಿದನು. ಶ್ರೀ ಪರಮಾತ್ಮನು ಯಾವ ಪಾಪದಿಂದ ನರಕದಿಂದ ಬಂದವನು ಯಾವ ಜನ್ಮವನ್ನು ಹೊಂದುವನು ಮತ್ತು ಯಾವ ಚಿಹ್ನೆ ಉಂಟಾಗುತ್ತದೆ ಕೇಳೆಂದು ಹೇಳಿದನು. ಬ್ರಹ್ಮಹತ್ಯೆ ಮಾಡಿದವನು ಕ್ಷಯರೋಗಿಯಾಗಿಯೂ, ಗೋಹಿಂಸಕನು ಮೋಟು ಕೈಯುಳ್ಳ ಮೂಢನಾಗಿಯೂ, ಕನ್ಯಾ ಹತ್ಯೆ ಮಾಡಿದವನು ಕುಷ್ಠರೋಗಿಯಾಗಿಯೂ ಚಂಡಾಲನಾಗಿಯೂ ಹುಟ್ಟುವನು. ಸ್ತ್ರೀಯನ್ನು ಗರ್ಭವನ್ನು ಹಿಂಸಿಸಿದವನು ರೋಗಿಯಾದ ಬೇಡನಾಗಿಯೂ, ಸಗೋತ್ರ ನಿಷಿದ್ಧ ಸ್ತ್ರೀ ಸಂಗಿಯು ನಪುಂಸಕನಾಗಿಯೂ, ಗುರು ಸ್ತ್ರೀ ಭೋಗಿಯು ಗುಹ್ಯದಲ್ಲಿ ದುಷ್ಟ ಚರ್ಮದವನು, ಮಾಂಸ ತಿಂದವನು ಕೆಂಪು ಕುಷ್ಠದವನು, ಮದ್ಯಪಾನ ಮಾಡಿದ ವಿಪ್ರನು ಅಂದ್ರೆ ಮದ್ಯಪಾನ ಮಾಡಿದವನು ಕಪ್ಪಾದ ಅತಿ ಸೂಕ್ಷ್ಮಗಳಾದ ಮದ್ಯ ಹಲ್ಲುಗಳುಳ್ಳವನು, ನಿಷಿದ್ಧ ಭಕ್ಷನು ಅಂದರೆ ನಿಷಿದ್ಧವಾದುದನ್ನು ತಿಂದವನು, ಜಲೋದರ ರೋಗದಿಂದ ದೊಡ್ಡ ಹೊಟ್ಟೆಯವನು ಆಗುತ್ತಾನೆ. ಯಾರಿಗೂ ಕೊಡದೆ ತಾನೊಬ್ಬನೇ ಒಳ್ಳೆ ವಸ್ತುಗಳನ್ನು ತಿಂದವನು ಕುತ್ತಿಗೆಯಲ್ಲಿ ಗಂಡಮಾಲೆ ರೋಗದವನಾಗುತ್ತಾನೆ. ಶ್ರಾದ್ದದಲ್ಲಿ ಅಶುದ್ಧ ಪದಾರ್ಥಗಳನ್ನು ಕೊಟ್ಟವನು ಚಿತ್ರಾಕಾರ ಕುಷ್ಠರೋಗಿಯಾಗುತ್ತಾನೆ. ಅಹಂಕಾರದಿಂದ ಗುರುಗಳಿಗೆ ಅಪಮಾನ ಮಾಡಿದವನು ಅಪಸ್ಮಾರ ಅಂದರೆ ಮೂರ್ಛೆ ಬೀಳುವ ರೋಗವುಳ್ಳವನಾಗಿಯೂ, ವೇದಶಾಸ್ತ್ರ ಪುರಾಣಗಳನ್ನು ನಿಂದಿಸುವವನು, ಬಿಳಿ ಕುಷ್ಠರೋಗದವನು, ಸುಳ್ಳು ಸಾಕ್ಷಿ ಹೇಳುವವನು, ಮೂಕನಾಗಿಯೂ ಅಂದರೆ ಬಾಯಿ ಬಾರದವನಾಗಿಯೂ, ಒಂದು ಪಂಕ್ತಿಯಲ್ಲಿ ವ್ಯತ್ಯಾಸ ಮಾಡಿ ಬಡಿಸಿದವನು ಒಕ್ಕಣ್ಣನಾಗಿಯೂ, ವಿವಾಹಕ್ಕೆ ಅಡ್ಡಿ ಮಾಡುವವನು ತುಟಿ ಇಲ್ಲದವನಾಗಿಯೂ, ಪುಸ್ತಕ ಕದ್ದವನು ಹುಟ್ಟು ಕುರುಡನಾಗಿಯೂ ಹುಟ್ಟುವರು.
ಬ್ರಾಹ್ಮಣನಿಗೂ ಗೋವಿಗೂ ಒಂದು ಕಾಲಿನಿಂದ ಒದ್ದರೆ ಮೊಟಕು ಕಾಲುಳ್ಳವನು, ಎರಡು ಕಾಲಿನಿಂದ ತುಳಿದರೆ ಕಾಲಿಲ್ಲದವನು, ಸುಳ್ಳು ಹೇಳಿದರೆ ಉಗ್ಗು ಬಾಯುಳ್ಳವನು, ಅದನ್ನು ಕೇಳಿದವನು ಕಿವುಡನು, ವಿಷ ಹಾಕಿದವನು ಜಡನಾಗಿಯೂ ಹುಚ್ಚನಾಗಿಯೂ, ಬೆಂಕಿ ಕೊಟ್ಟವನು ತಲೆಯಲ್ಲಿ ಕೂದಲಿಲ್ಲದವನಾಗಿಯೂ, ಮಾಂಸ ಮಾರಿದವನು ನಿರ್ಭಾಗ್ಯನು, ಪರಮಾಂಸವನ್ನು ಅಂದರೆ ಆ ಮಾಂಸವನ್ನು ಬೇರೆ ಪ್ರಾಣಿಗಳ ಮಾಂಸವನ್ನು ತಿಂದವನು ರೋಗಿಯೂ ಆಗುವನು. ರತ್ನ ಕದ್ದವನು ನೀಚ ಜಾತಿಯಲ್ಲಿ ಹುಟ್ಟುವನು. ಬಂಗಾರ ಕದ್ದವನು ಉಗುರು ಮತ್ತು ಸಣ್ಣ ಉಗುರು ಮೊದಲಾದ ಉಗುರು ರೋಗಗೊಳ್ಳವನಾಗಿಯೂ, ಪರ್ವತದಲ್ಲಿ ಹುಟ್ಟುವ ಗೈರಿಕಾದಿ ಧಾತುವನ್ನು ಅಪಹರಿಸಿದವನು ದರಿದ್ರನು, ಅನ್ನ ಕದ್ದರೆ ಇಲಿಯು, ಧಾನ್ಯ ಕದ್ದರೆ ಪತಂಗವು ಅಂದರೆ ಹಾತೆ ಹುಳುವಾಗಿಯೂ, ನೀರು ಕದ್ದರೆ ನೀರು ಸಿಕ್ಕದ ಚಾತಕ ಪಕ್ಷಿಯು, ವಿಷ ಕದ್ದರೆ ಚೇಳಾಗಿಯೂ ಹುಟ್ಟುವನು. ತರಕಾರಿ ಸೊಪ್ಪು ಕದ್ದವನು ನವಿಲಾಗಿಯೂ, ಕಸ್ತೂರಿ ಮೊದಲಾದ ಪರಿಮಳಾಪಹಾರಕನು ಹೆಗ್ಗಣವಾಗಿಯೂ, ಜೇನು ಕದ್ದರೆ ಜೇನು ನೊಣವಾಗಿಯೂ, ಮಾಂಸ ಕದ್ದರೆ ಹದ್ದಾಗಿಯೂ, ಉಪ್ಪು ಕದ್ದರೆ ಇರುವೆಯಾಗಿಯೂ, ತಾಂಬೂಲ ಹಣ್ಣು ಹೂಗಳನ್ನು ಕದ್ದರೆ ಕಾಡಿನಲ್ಲಿ ಮಂಗನಾಗಿಯೂ, ಮೆಟ್ಟು ಹುಲ್ಲು ಹತ್ತಿ ಕದ್ದರೆ ಕುರಿಯಾಗಿಯೂ ಹುಟ್ಟುವನು. ದಾರಿಯ ಯಾತ್ರಿಕರನ್ನು ದರೋಡೆ ಕ್ರಮದಿಂದ ಹಿಂಸಿಸಿದರು, ಬೇಟೆಯಾಡಿ ಯಾವಾಗಲೂ ಮೃಗಪಕ್ಷಿಗಳನ್ನು ಕೊಂದರು, ಕೊಲ್ಲುವವನ ಮನೆಯಲ್ಲಿ ಆಡಾಗಿಯೂ, ವಿಷವನ್ನು ಕುಡಿದು ಆತ್ಮಹತ್ಯೆ ಮಾಡಿಕೊಂಡವನು ಪರ್ವತದಲ್ಲಿ ಕೃಷ್ಣ ಸರ್ಪವಾಗಿಯೂ, ಜೂಜು ವೇಶ್ಯೆಯರಲ್ಲಿ ಆಸಕ್ತನಾದ ಸ್ವೇಚ್ಛಾ ವಿಹಾರಿಯು ಜನರಿಲ್ಲದ ಕಾಡಿನಲ್ಲಿ ಆನೆಯಾಗಿಯೂ, ವೈಶ್ವ ದೇವಾದಿಗಳನ್ನು ಮಾಡದೆ ತಿನ್ನುವವರು, ಎಲ್ಲರೂ ಕೊಟ್ಟದ್ದನ್ನು ತಿನ್ನುವವರು, ನಿಷಿದ್ಧಗಳನ್ನು ತಿನ್ನುವವರು, ವಿಚಾರ ಮಾಡದೆ ಅಶುದ್ಧಗಳನ್ನು ತಿನ್ನುವವರು ಜನರಿಲ್ಲದ ಕಾಡಿನಲ್ಲಿ ಹುಲಿಗಳಾಗುವರು. ಗಾಯತ್ರ್ಯಾದಿ ಜಪಪೂರ್ವಕವಾದ ಸಂಧ್ಯಾವಂದನಾದಿಗಳನ್ನು ಮಾಡದೆ ಕ್ರೂರ ಹೃದಯನಾಗಿ ಡಂಭಾಚಾರದಿಂದ ವರ್ತಿಸುವ ಬ್ರಾಹ್ಮಣನು ಬಕಪಕ್ಷಿಯಾಗಿಯೂ, ಪತಿತ ಮೊದಲಾದ ಅಯೋಗ್ಯರ ಪುರೋಹಿತನು ಅಯೋಗ್ಯರನ್ನು ಬೇಡಿದವನು ಗ್ರಾಮದ ಹಂದಿಯಾಗಿಯೂ, ಬಹಳ ಪೌರೋಹಿತ್ಯ ಮಾಡುವವನು ಕತ್ತೆಯಾಗಿಯೂ, ಮಂತ್ರವಿಲ್ಲದೆ ಉಂಡವನು ಹೇಳದ ಊಟಕ್ಕೆ ಹೋಗುವವನು ಕಾಗೆಯಾಗುತ್ತಾನೆ.
ಯೋಗ್ಯರಿಗೆ ಉಪದೇಶ ಮಾಡದಿದ್ದವನು, ಗುರು ಸೇವೆಯನ್ನು ಮಾಡದಿದ್ದವನು ಕ್ರಮದಿಂದ ಎತ್ತು ಮತ್ತೆ ಕತ್ತೆ ಕುರುಬನಾಗುವನು. ಗುರುಗಳನ್ನು ಹುಂಕರಿಸುವುದು ಮತ್ತು ತ್ವಂಕಾರ ಮಾಡುವುದು ಇತ್ಯಾದಿಗಳಿಂದ ನಿಂದಿಸಿದರೆ ಮತ್ತು ಬ್ರಾಹ್ಮಣನನ್ನು ವಾದದಲ್ಲಿ ಅಪಮಾನ ಮಾಡಿ ಗೆದ್ದರೆ ನೀರಿಲ್ಲದ ಕಾಡಿನಲ್ಲಿ ಬ್ರಹ್ಮರಾಕ್ಷಸನಾಗುವನು. ವಾಗ್ದಾನ ಮಾಡಿದ್ದನ್ನು ಕೊಡದಿದ್ದರೆ ನರಿಯಾಗಿಯೂ, ಸಜ್ಜನರಿಗೆ ಸತ್ಕಾರ ಮಾಡದಿದ್ದರೆ ಬೆಂಕಿ ಕಾರುವ ಪಕ್ಷಿ ಅಂದರೆ ದುಷ್ಟ ನರಿಯಾಗುವನು. ಮಿತ್ರದ್ರೋಹಿಯು ಕಾಡು ಹದ್ದಾಗಿಯೂ, ಕ್ರಯದಲ್ಲಿ ವಂಚನೆಯನ್ನು ಮಾಡಿದರೆ ಗೂಗೆಯಾಗಿಯೂ, ವರ್ಣಾಶ್ರಮ ಧರ್ಮವನ್ನು ನಿಂದಿಸಿದರೆ ಕಾಡು ಪಾರಿವಾಳವಾಗಿಯೂ ಹುಟ್ಟುವನು. ಆಸೆಯ ಭಂಜಕನು, ವಿಶ್ವಾಸಘಾತಕನು, ದ್ವೇಷದಿಂದ ಹೆಂಡತಿ ಬಿಟ್ಟವನು ಬಹು ದಿವಸ ಚಕ್ರವಾಕ ಪಕ್ಷಿಯಾಗುವನು. ತಂದೆ, ತಾಯಿ, ಗುರು, ಅಕ್ಕ, ತಂಗಿ, ಅಣ್ಣ, ತಮ್ಮರಲ್ಲಿ ವೈರ ಮಾಡಿದವನು 1000 ಜನ್ಮದಲ್ಲಿ ಗರ್ಭದಲ್ಲಿಯೇ ಮೃತನಾಗುತ್ತಾನೆ. ಅತ್ತೆ ಮಾವರನ್ನು ದೂರಿ ಪೀಡಿಸುವವಳು, ಜಗಳಗಂಟಿಯು, ಗಂಡನನ್ನು ಬೆದರಿಸುವವಳು ಇಂಬಳವಾಗಿಯೂ ಹೇನಾಗಿಯೂ ಕಷ್ಟಪಡುತ್ತಾಳೆ. ಗಂಡನನ್ನು ಬಿಟ್ಟು ಪರನನ್ನು ಅನುಸರಿಸುವವಳು ಜಿರಳೆಯಾಗಲಿ ಹಲ್ಲಿಯಾಗಲಿ ಎರಡು ಮುಖದ ಹಾವಾಗಲಿ ಆಗುವಳು. ತನ್ನ ಗೋತ್ರದವಳನ್ನು ಸ್ವೀಕರಿಸಿದರೆ ಸಣ್ಣ ಹುಲಿಯು ಅಂದರೆ ನಾಯಿ ಹುಲಿ, ಮುಳ್ಳು ಹಂದಿಯು, ಕರಡಿಯು ಆಗುತ್ತಾನೆ. ಸನ್ಯಾಸಿನಿಯ ಸಂಘದಿಂದ ಕಾಮವುಳ್ಳವನು ಮರುಭೂಮಿಯಲ್ಲಿ ಪಿಶಾಚಿಯು ಋತುಮತಿಯಾಗದ ಕನ್ಯಕೆಯ ಸಂಘದಿಂದ ಕಾಡಿನ ಹೆಬ್ಬಾವು ಆಗುವನು. ಗುರು ಹೆಂಡತಿಯನ್ನು ಬಯಸುವವನು ಓತಿಯಾಗಿಯೂ, ರಾಣಿಯಲ್ಲಿ ಆಸಕ್ತನು ದುಷ್ಟನು, ಮಿತ್ರ ಪತ್ನಿಯ ಸಂಗಿಯು ಕತ್ತೆಯೂ ಆಗುವನು. ಆಸ್ಥಾನ ಸಂಗಿ ಗ್ರಾಮ ಹಂದಿಯು, ವೃಷಲೀಪತಿಯು ಎತ್ತಾಗಿಯೂ, ಅಧಿಕ ಕಾಮನ ಉಳ್ಳವನು ಕಾಮಿಯಾದ ಕುದುರೆ ಆಗುವನು. ಮರಣ ಹೊಂದಿ 10 ದಿವಸದವರೆಗೆ ಆ ಮನೆಯಲ್ಲಿ ಭೋಜನ ಮಾಡಿದವನು 11ನೇ ದಿನ ಏಕೋದ್ದಿಷ್ಟ ಶ್ರಾದ್ದವನ್ನು ಉಂಡವನು ನಾಯಿಯಾಗಿಯೂ, ದೇವರ ಪೂಜೆಯನ್ನು ಮಾಡುವವನು ಕೋಳಿಯಾಗಿಯೂ, ಅಂದರೆ ದೇವರ ಪೂಜೆಯನ್ನು ಮಾಡುವವನು ಕೋಳಿಯಾಗಿಯೂ ಹುಟ್ಟುವನು. ದೇವಲಕ ಎಂದರೆ ಇಷ್ಟು ದಿವಸ ಪೂಜೆಯನ್ನು ಮಾಡಿದರೆ ಇಷ್ಟು ಹಣವನ್ನು ಕೊಡಬೇಕೆಂದು ನಿಯಮ ಮಾಡಿ ಪೂಜೆ ಮಾಡಿದವನು ಎಂದರ್ಥ. ಇವನು ದೇವ ಪಿತೃ ಕಾರ್ಯಗಳಲ್ಲಿ ಅಯೋಗ್ಯನು.
ಈ ರೀತಿಯಾಗಿ ಮಹಾಪಾಪಗಳನ್ನು ಮಾಡಿದವರು ನರಕಗಳಲ್ಲಿ ಬಹು ದುಃಖಗಳನ್ನು ಅನುಭವಿಸಿ ಕರ್ಮವು ಕ್ಷೀಣವಾಗುವಾಗ ಪ್ರಾಣಿ ಜನ್ಮಗಳನ್ನು ಹೊಂದುವರು. ಬ್ರಹ್ಮಘಾತಕನು ಕತ್ತೆ ಒಂಟೆ ಎತ್ತಾಗಿಯೂ, ಹೆಂಡ ಕುಡುಕನು ತೋಳ ನಾಯಿ ನರಿಯಾಗಿಯೂ, ಚಿನ್ನ ಕದ್ದವನು ಕ್ರಿಮಿ ಕೀಟ ಹಾತೆಯಾಗಿಯೂ, ಗುರುಪತ್ನಿ ಭೋಗಿಯು ಹುಲ್ಲು ಪೊದರು ಬಳ್ಳಿಯಾಗಿಯೂ ಕ್ರಮದಿಂದ ಹುಟ್ಟುವರು. ಪರಪತ್ನಿಯ ಆಕ್ರಮಣದಿಂದಲೂ ಅಡವಿನ ವಸ್ತುವನ್ನು ಕೊಡದೇ ಇರುವುದರಿಂದಲೂ ಬ್ರಹ್ಮಸ್ವಾಪಹಾರದಿಂದಲೂ ಬ್ರಹ್ಮರಾಕ್ಷಸನಾಗುವನು. ಬ್ರಹ್ಮಸ್ವವನ್ನು ಸ್ನೇಹದಿಂದ ಅಪಹರಿಸಿದರೆ 7 ತಲೆಯವರೆಗೂ ಹಾಳು ಮಾಡುತ್ತದೆ. ಬಲಾತ್ಕಾರದಿಂದಲೂ ಕಳ್ಳತನದಿಂದಲೂ ಸ್ವೀಕರಿಸಿದರೆ ಚಂದ್ರ ನಕ್ಷತ್ರಗಳಿರುವವರೆಗೂ ಕೆಡಕನ್ನು ಮಾಡುತ್ತದೆ. ಲೋಹದ ಹುಡಿ ಮತ್ತು ಕಲ್ಲಿನ ಹುಡಿಯನ್ನು ವಿಷವನ್ನು ತಿಂದು ಜೀರ್ಣಿಸಿಕೊಳ್ಳಬಹುದು. ಬ್ರಹ್ಮಸ್ವವನ್ನು ಯಾರು ತಾನೇ ದಕ್ಕಿಸಿಕೊಂಡಾನು? ಕ್ಷತ್ರಿಯನಾಗಲಿ ತನ್ನ ವಾಹನ ಸೈನ್ಯ ಜನರನ್ನು ಬ್ರಾಹ್ಮಣರ ಸ್ವತ್ತಿನಿಂದ ಸಾಕಿದರೆ ಯುದ್ಧದ ಸಂದರ್ಭದಲ್ಲಿ ಹೊಯ್ಗೆಯ ಸೇತುವೆಯಂತೆ ನಷ್ಟವಾಗಿ ಹೋಗುತ್ತದೆ. ಹೆಚ್ಚೇನು, ದೇವರ ಸೊತ್ತನ್ನು ಬ್ರಾಹ್ಮಣ ಸೊತ್ತನ್ನು ಅಪಹರಿಸಿದರು, ಬ್ರಾಹ್ಮಣರನ್ನು ಅತಿಕ್ರಮಿಸಿದರು ಕುಲವೇ ಕೆಟ್ಟು ಹೋಗುತ್ತದೆ. ಬ್ರಾಹ್ಮಣಾತಿಕ್ರಮವೆಂದರೆ ತನ್ನ ಹತ್ತಿರವಿರುವ ವೇದಶಾಸ್ತ್ರ ಪಾರಂಗತನಾದ ಬ್ರಾಹ್ಮಣನನ್ನು ಬಿಟ್ಟು ಮತ್ತೊಬ್ಬನಿಗೆ ದಾನವನ್ನು ಮಾಡಿದರೆ ಬ್ರಾಹ್ಮಣಾತಿಕ್ರಮವೆಂದು ಹೆಸರು. ಹೊರತು ತನ್ನ ಹತ್ತಿರವಿರುವ ವೇದ ವಿದ್ಯಾದಿಗಳಿಂದ ಶೂನ್ಯನಾದ ಬ್ರಾಹ್ಮಣನನ್ನು ಬಿಟ್ಟರೆ ದೋಷವಿಲ್ಲ. ಯಾಕೆಂದರೆ ಉರಿಯುತ್ತಿರುವ ಬೆಂಕಿಯಲ್ಲಿಯೇ ಹೋಮ ಮಾಡಬೇಕೇ ವಿನಃ ಬೂದಿಯಲ್ಲಿ ಅಲ್ಲ. ಹಾಗೆಯೇ ದಾನವನ್ನು ವಿದ್ಯಾವಂತನಿಗೆ ಕೊಟ್ಟರೆ ಸಾರ್ಥಕ. ಎಲೋ ಗರುಡನೆ, ಈ ರೀತಿಯಾದ ಬ್ರಾಹ್ಮಣಾವಮಾನವನ್ನು ಮಾಡಿದವನು ಅನೇಕ ನರಕಗಳನ್ನು ಅನುಭವಿಸಿ ಹುಟ್ಟು ಕುರುಡನಾಗಿ ದರಿದ್ರನಾಗಿ ಬೇಡುವವನಾಗಿ ದಾನ ಕೊಡಲು ಯೋಗ್ಯನಾಗುವುದಿಲ್ಲ. ಯಾರು ತನ್ನಿಂದ ಅಥವಾ ಪರರಿಂದ ದಾನ ಮಾಡಲ್ಪಟ್ಟ ಬ್ರಹ್ಮಸ್ವ ಭೂಮಿಯನ್ನು ಅಪಹರಿಸುವನೋ ಅವನು 60,000 ವರ್ಷ ಅಮೇಧ್ಯದಲ್ಲಿ ಕ್ರಿಮಿಯಾಗಿ ಹುಟ್ಟುವನು. ತಾನೇ ಒಬ್ಬನಿಗೆ ವೃತ್ತಿಯನ್ನು ಧನವನ್ನು ಕೊಟ್ಟು ತಾನೇ ಅದನ್ನು ಅಪಹರಿಸಿದರೆ ಪ್ರಳಯದವರೆಗೆ ನರಕದಲ್ಲಿರುತ್ತಾನೆ. ತಾನು ಕೊಟ್ಟ ಭೂಮಿಯನ್ನು ರಕ್ಷಿಸದೆ ಅಪಹರಿಸಿದರೆ ಸೊಂಟನಾಗಿಯೂ ನಾಯಿಯಾಗಿಯೂ ಹುಟ್ಟುತ್ತಾನೆ. ಬ್ರಾಹ್ಮಣನಿಗೆ ವೃತ್ತಿಯನ್ನು ಬಿಟ್ಟರೆ ಲಕ್ಷ ಗೋದಾನ ಫಲ, ಅದನ್ನು ತೆಗೆದರೆ ನಾಯಿಯಾಗಿಯೂ ನಾನಾ ತರದ ಕೋತಿಯಾಗಿಯೂ ಹುಟ್ಟುತ್ತಾನೆ.
ಈ ರೀತಿಯಾಗಿ ಪಾಪಕರ್ಮಗಳನ್ನು ಮಾಡಿದವರಿಗೆ ನಾನಾ ಮೃಗಾದಿ ಜನ್ಮಗಳು, ಅದಕ್ಕೆ ಯೋಗ್ಯವಾದ ಚಿಹ್ನೆಗಳು ತೋರುತ್ತವೆ. ಈ ಪಾಪಕರ್ಮ ಮಾಡಿದವರು ನರಕ ದುಃಖವನ್ನು ಅನುಭವಿಸಿ ಪಾಪಶೇಷದಿಂದ ಸಾವಿರಾರು ಮೃಗ ಪಕ್ಷ್ಯಾದಿ ಜನ್ಮಗಳನ್ನು ಹೊಂದುವರು. ಆ ಜನ್ಮದಲ್ಲಿ ಹೊರುವುದು, ಎಳೆಯುವುದು ಮುಂತಾದ ದುಃಖಗಳನ್ನು, ಪಕ್ಷಿ ಜನ್ಮದಲ್ಲಿ ಮಳೆ, ಚಳಿ, ಬಿಸಿಲುಗಳ ದುಃಖವನ್ನು ಅನುಭವಿಸಿ ಪುಣ್ಯ ಪಾಪಗಳು ಸಮವಾದಾಗ ಮನುಷ್ಯ ಜನ್ಮವನ್ನು ಹೊಂದುವರು. ಕ್ರಮದಿಂದ ತಂದೆ ತಾಯಿಗಳ ಗರ್ಭಪ್ರವೇಶವನ್ನು ಮಾಡಿ ಮರಣ ಪರ್ಯಂತ ದುಃಖವನ್ನು ಅನುಭವಿಸಿ ಹುಟ್ಟುವವನಿಗೆ ನಾಶವು ನಿಯತವಾದ್ದರಿಂದ ಮರಣವನ್ನು ಹೊಂದುತ್ತಾನೆ. ಈ ರೀತಿಯಾಗಿ ಜರಾಯುಜ ಅಂದರೆ ಮನುಷ್ಯರು ಪಶುಗಳು, ಅಂಡಜ ಅಂದರೆ ಪಕ್ಷಿ ಸರ್ಪಗಳು, ಸ್ವೇದಜ ಅಂದರೆ ಬೆವರಿನಿಂದ ಹುಟ್ಟುವ ಹೇಮು ಹೇನು ಕ್ರಿಮಿಗಳು, ಉದ್ಬಿಜ ಅಂದರೆ ಬೀಜದಿಂದ ಭೂಮಿಯನ್ನು ಭೇದಿಸಿಕೊಂಡು ಹುಟ್ಟುವ ಮರ ಬಳ್ಳಿಗಳು. ಈ ನಾಲ್ಕು ಜೀವಿಗಳು ಮನುಷ್ಯರು ಯಂತ್ರವನ್ನು ತಿರುಗಿಸಿದರೆ ಹೇಗೆ ಮೇಲೆ ಕೆಳಗೆ ಹೋಗುವುದು, ಹಾಗೆ ಕೆಲವು ಕಾಲ ಭೂಮಿಯಲ್ಲಿ, ಮತ್ತೆ ಸ್ವರ್ಗದಲ್ಲಿ, ಆಮೇಲೆ ನರಕದಲ್ಲಿ, ಪುನಃ ಭೂಮಿಗೆ ಬರುವರು. ಆದ್ದರಿಂದ ಇದು ಚಕ್ರ. ಈ ಚಕ್ರವು ನನ್ನ ಇಚ್ಛೆಯಿಂದ ಕರ್ಮಪಾಶದಿಂದ ಎಳೆಯಲ್ಪಟ್ಟದ್ದಾಗಿ ಸ್ವರ್ಗ, ಭೂಮಿ, ನರಕಗಳಲ್ಲಿ ತಿರುಗುತ್ತಿರುವುದು ಎಂದು ಪರಮಾತ್ಮನು ಹೇಳುತ್ತಾನೆ. ಮನುಷ್ಯನು ದಾನ ಧರ್ಮಗಳನ್ನು ಮಾಡದೇ ಇದ್ದುದರಿಂದ ದರಿದ್ರನಾಗಿ ಹುಟ್ಟುತ್ತಾನೆ. ದರಿದ್ರನಾದ ಕಾರಣ ಪಾಪಗಳನ್ನು ಮಾಡುತ್ತಾನೆ. ಪಾಪ ಶಕ್ತಿಯಿಂದ ನರಕವನ್ನು ಅನುಭವಿಸಿ ಪುನಃ ದರಿದ್ರನಾಗಿ ಹುಟ್ಟಿ ಪಾಪವನ್ನು ಮಾಡಿ ಪುನಃ ದರಿದ್ರನಾಗುವನು. ಆದ್ದರಿಂದ ತಾನು ಮಾಡಿದ ಯಾವ ಕರ್ಮವೇ ಆಗಲಿ ಅದರ ಫಲವನ್ನು ಉಣ್ಣದೆ ಕೋಟಿ ಕಲ್ಪಗಳು ಮುಗಿದರೂ ಕರ್ಮವು ಹಾಗೆಯೇ ಇರುತ್ತದೆ. ಸಾರೋದ್ಧಾರ ಗರುಡ ಪುರಾಣ ವ್ಯಾಖ್ಯಾನದಲ್ಲಿ ಪಾಪ ಚಿಹ್ನೆಯನ್ನು ನಿರೂಪಿಸುವ 5ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.